Hey guys, welcome back to another vlog. ಇವತ್ತು ತುಂಬ ಸ್ಪೆಷಲ್ ವ್ಲಾಗು, ಯಾಕೆಂದರೆ ನಾವಿವತ್ತು ಮೆಡ್ಜಿಂಗನ್ಗೆ ಹೋಗ್ತಾ ಇದ್ದೀವಿ. ಆಗಲೇ ಟ್ರೈನ್ ಹತ್ಕೊಂಡು ಮೆಡ್ಜಿಂಗನಲ್ಲಿ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೀವಿ. ಯಾಕೆ ಹೋಗ್ತಾ ಇದ್ದೀವಿ ಅಂತಂದರೆ ನಮ್ಮ ಅಬ್ಬಿದು,
ರಶ್ಮಿಗೆ ಟ್ಯಾಕ್ಸ್ ಹಾಕಕ್ಕೆ ಹೋಯ್ತಾ ಇದ್ದೀವಿ.
ಹೌದು, ನನಗೆ ಟ್ಯಾಕ್ಸ್ ಹಾಕಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ಆ್ಯಕ್ಚುಲಿ ನಾನೇ ಕರ್ಕೊಂಡು ಹೋಗ್ತಾ ಇದ್ದೀನಿ ಟ್ಯಾಕ್ಸ್ ಹಾಕ್ಸ್ಕೊಳ್ಳೋಕ್ಕೆ. ಅಭಿದು ಬರ್ಡೇ ಇದೆ ಇನ್ 4 ಡೇಸಲ್ಲಿ. ಸೊ ಅಭಿಗೆ ಬರ್ಡೇ ಶಾಪಿಂಗ್ ಮಾಡ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಏನು ಬೇಕು ತಗೊಂಡಿದ್ದಾಳೆ ಗೈಸ್ ಇವತ್ತು.
ಹೌದು, ನಾನು ಯಾವುದೇ ಬಡ್ಜೆಟ್ ಲಿಮಿಟ್ ಇಟ್ಟಿಲ್ಲ ಅಭಿ ಥರ.
ನಿಂಗೆ ಗೊತ್ತು ನಾನು ತಗೊಳ್ಳಲ್ಲ ಹಂಗೆಲ್ಲ, ಹಾಂ, ಇತಿ ಮಿತಿಲಿ ಇರ್ತೀನಿ ನಾನು ಅಂತ. ಆದರೂ ಸ್ಟೇಟ್ಮೆಂಟ್ ಮಾಡಿದಾಳೆ ಗೈಸ್, ಏನು ಬೇಕಾದರೂ ತಗೋ, ಏನೂ ತೊಂದರೆ ಇಲ್ಲ ಅಂತ.
ಹೌದು, ಏನು ಬೇಕಾದರೂ ತಗೋಬೋದು. ಯಾ,
ಸೊ ಬನ್ನಿ, ಚೆನ್ನಾಗಿ ಇವತ್ತು ಟ್ಯಾಕ್ಸ್ ಹಾಕೋಣ ಕರ್ಕೊಂಡು ಹೋಗ್ಬಿಟ್ಟು.
ನಾನು ನನ್ನ ಬರ್ಡೇ ಶಾಪಿಂಗ್ ಹೋಗಿದ್ದಾಗ ನಂಗೆ ಅದು ಬೇಕು ನಂಗೆ ಅದು ಬೇಕು ಅಂತ ಕೇಳ್ತಾ ಇದ್ದೆ. ಸೊ ಇವನಿಗೂ ನೀನು ಏನು ಕೇಳಿದ್ರು ಕೊಡಿಸ್ತೀನಿ ಅಂತ ಹೇಳಿದ್ದೀನಿ. ನಾನು ಇದೇ ತಗೋ ಅದೇ ತಗೋ ಅಂತ ಏನೂ ಹೇಳಿಲ್ಲ.
ಮೊನ್ನೆ ಕೇಳಿದ್ಲು ಗೈಸ್, ಏನಾದರೂ ಬೇಕಾ ನಿನಗೆ ಅಂತ. ನಾನು ಹಂಗೇನೂ ಇಲ್ಲ, ಏನು ಬೇಡ ಅಂತಂದೆ. ಅವಾಗ ಬಾ ಶಾಪಿಂಗ್ ಹೋಗೋಣ ಅಂತಂದ್ಲು. ನಾನು ನನಗೆ ಇಂಥದ್ದು ಬೇಕು ಅಂತಂದಿದ್ರೆ ಏನಂತಿದ್ಲು ಗೊತ್ತಿಲ್ಲ.
ನಾನು ಸರ್ಪ್ರೈಸ್ ಆಗಿ ಏನಾದರೂ ಕೊಡೋಣ ಅಂತಂದರೆ ಅವನಿಗೆ ಇಷ್ಟ ಆಗಲ್ಲ, ರಿಟರ್ನ್ ಮಾಡಿಸ್ಬಿಡ್ತಾನೆ. ಸೊ ನೀನು ಅವನ್ನೇ ಕರ್ಕೊಂಡು ಹೋಗಿ ನಿಂಗೆ ಏನು ಬೇಕು ತಗೋ ಅಂತ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಪ್ಫುಲಿ ಏನಾದ್ರು ತಗೋತಾನೆ ಅನಿಸುತ್ತೆ. Let's see.
ಬಾ ಬಾ, ಇನ್ನೊಂದು ಸಾರಿ ಬರಬಾರ್ದು ಆ ಸ್ಟೇಟ್ಮೆಂಟು ನಿನ್ನ ಬಾಯಲ್ಲೂ.
ಬರೀ ಮಾತು.
ನಾನೊಂದು ಸಾರಿ ಹೇಳಿ ಬುದ್ಧಿ ಕಲ್ತಿದ್ದೀನಿ, ನಿನಗೂ ಐತೆ ಬಾಯಿ.
ನಮ್ಮ ಸೋ ಕಾಲ್ಡ್ ಮಿನಿಮಲಿಸ್ಟ್ ಯಜಮಾನ್ರು ನಾನು ತಗೋ ತಗೋ ಅಂದ್ರು ಏನೂ ತಗೊಳ್ಳಲ್ಲ. ಅದಕ್ಕೆ ಇವತ್ತು ಚಾಲೆಂಜ್ ಮಾಡಿದ್ದೀನಿ, ಏನಾದರೂ ತಗೊಳ್ಳೇಬೇಕು ಅಂತ. ಏನಾದರೂ ತಗೋ ಅಂತ ಹೇಳಿದ್ದೀನಿ, ಅದು ಏನಾದರೂ ತಗೋ ಅನ್ನೋದು ರಿಕ್ವೆಸ್ಟ್.
ನಂಗೆ ಆ್ಯಕ್ಚುಲಿ ಏನೂ ಬೇಡ,
ಸಿ, ಆಗಲೇ ಶುರು ಆಯಿತು,
ಬಟ್ ಏನಾದರೂ ತೊಗೋತೀನಿ ಇವತ್ತು ಗೈಸ್.
ನೋಡೋಣ.
ಇವಳು ಕೊಡಿಸ್ತಿದ್ದಾಳೆ ಅಂದರೆ ಏನಕ್ಕೆ ಬಿಡಲಿ. ಬನ್ನಿ ಅಲ್ಲಿ ಹೋಗ್ಬಿಟ್ಟು ಒಂದೊಂದೇ ಅಂಗಡೀಲಿ ಹೋಗಿ ಏನಾದರೂ ತಗೊಂಡು ಹೋಗೋಣ.
ಸೊ ಇವನಿಗೆ ಇವತ್ತು ಹೇಗೆ ಶಾಪಿಂಗ್ ಮಾಡಿಸ್ತೀನಿ ಅಂತ ನಿಮಗೂ ತೋರಿಸ್ತೀನಿ ಬನ್ನಿ. ಸ್ಪ್ರಿಂಗ್ ಸ್ಟಾರ್ಟ್ ಆಗಿ ಎಲ್ಲ ಮರಗಳು ಚೆನ್ನಾಗಿ ಚಿಗುರೊಡೆದಿದೆ. ಇಲ್ಲಿ ನೋಡಿ, ಇದೊಂದು ಟ್ರೀ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಚೆಸ್ನಟ್ ಟ್ರೀ ಇದು. ಇದರಲ್ಲಿ ವೈಟ್ ಕಲರ್ ಹೂ ಬಿಡುತ್ತೆ, ಎಷ್ಟು ದೊಡ್ಡದಾಗಿದೆ. ಸೇಮ್ ಟ್ರೀ ಇಲ್ಲೊಂದಿದೆ, ಆದರೆ ಇದರಲ್ಲಿ ಪಿಂಕ್ ಕಲರ್ ಹೂ ಬಿಡುತ್ತೆ. ಸಖತ್ತಾಗಿದೆ.
ಒಂದು ಸೀಡು ಒಂದು ಸೀಡ್ಲೆಸ್ ಅನ್ಸುತ್ತೆ.
ಅದೆಂಗು ಸೀಡ್ಲೆಸ್ ಇರೋಕ್ಕೆ ಸಾಧ್ಯ? ಚೆಸ್ನಟ್ಟೇ ಸೀಡ್ ತಾನೆ.
That was a joke. Seedless ಕಡಲೆ ಬೀಜ ತಿಂದಿಲ್ವಾ ನೀನು?
ನಾನು ತಿಂದಿಲ್ಲಪ್ಪ, ನೀನು ತಿಂದಿರ್ಬೋದು. ಇಲ್ಲಿ ನೋಡಿ, ಚರ್ಚ್ ರೋಡಲ್ಲಂತೂ ಎಲ್ಲ ಬರೀ ಚೆಸ್ನಟ್ ಟ್ರೀಸೆ. ಸೀಸನಲ್ಲಿ ಬಂದರೆ ಇಲ್ಲೇ ಕಿತ್ಕೊಂಡು ಹೋಗ್ಬೋದು ಅನ್ಸುತ್ತಲ್ವಾ?
ಅದ್ರ ಅವತ್ತು ತೊಗೊಂಡು ಬಂದು ಒಂದು ಸಾರಿ ತಿಂದ್ವಿ ಗೊತ್ತಾ, ಬೇಯಿಸ್ಕೊಂಡು.
ಹೌದು, ಚೆನ್ನಾಗಿರ್ಲಿಲ್ಲ, ನಂಗೆ ಇಷ್ಟ ಆಗಲಿಲ್ಲ.
ಅಂತ ಸೇಮ್ ಇದ್ರ ಥರ ಹಳಸಿನಣ್ಣು ಬೀಜ ಹುರ್ಕೊಂಡು ಬೇಯಿಸ್ಕೊಂಡು ತಿಂತಾರಲ್ಲ, ಆ ಥರನೇ ಅನ್ಸುತ್ತೆ.
ಹೌದು, ಕರೆಕ್ಟ್. ಇದು ನೋಡಿ, ಒಳ್ಳೆ ಜೈಲ್ ಥರ ಇದೆ.
ಜೈಲಿನ ಬಳಿ ಬಂದಾಗ ಪ್ರೇಮಿಗಳ ಕಂಡಾಗ.
ಶಾಪಿಂಗ್ ಮಾಡೋರ್ ಲಕ್ಷಣ ಇದು. ಬರ್ತಾನೆ ಟಾಯ್ ಸ್ಟೋರ್ಗೆ ಕರ್ಕೊಂಡ್ ಬಂದಿದ್ದಾನೆ.
ಯಾವತ್ತೂ ನೋಡೇ ಇರಲಿಲ್ಲ ಈ ಅಂಗಡಿ ಒಳಗಡೆ ಬಂದು. Now it's time to buy toys.
ಚೆನ್ನಾಗಿದೆ. ಆದ್ರೆ ಅದೇ ತೀರಾ ಎಕ್ಸ್ಪೆನ್ಸಿವ್ ಈ ಸ್ಟೋರಲ್ಲಿ ಎಲ್ಲ.
ಇದಕ್ಕೆ ಎಷ್ಟು? 15,000 ಅಲ್ವಾ?
ಓ ಮೈ ಗಾಡ್. ಹೌದು,
ಬಟ್ ಹಂಗೆ ಇದೆ ಕ್ವಾಲಿಟಿ.
ಕ್ವಾಲಿಟಿ ಇದೆ. 15,000 ಕೊಟ್ಟು ಟಾಯ್ ಯಾರು ತಗೋತಾರೆ? ಆದರೆ ಇದಕ್ಕೆ ಅಷ್ಟಿರ್ಬೇಕಾದ್ರೆ ದೊಡ್ಡದಕ್ಕೆ ಎಷ್ಟಿರ್ಬೋದು?
ಅದ್ರ ಬದಲು ನಿಜವಾದ್ದೇ ತಗೋಬೋದೇನೋ. That was a joke again.
ನಂಗೆ ಇದಿಷ್ಟ ಆಯಿತು. ಜಿರಾಫ್ ರೋಡ್ ನೋಡ್ತಾ ಇದೆ. ಇದೇ ನಮ್ಮನ್ನು ಅಟ್ರಾಕ್ಟ್ ಮಾಡಿದ್ದು ಇಲ್ಲಿಗೆ ಬರೋಕ್ಕೆ. 1,000 ಜೀನ್ಸ್ ಇದೆ ಜಾಕ್ ಆ್ಯಂಡ್ ಜೋನ್ಸಲ್ಲಿ, ಅವ್ನಿಗೆ ಯಾವುದು ಇಷ್ಟ ಆಗ್ತಿಲ್ವಂತೆ. ಇದೊಂದು ತಗೋ ಟ್ರೈ ಮಾಡು ನೋಡೋಣ ಅಂತ ಕೊಟ್ಟಿದ್ದೀನಿ, ನೋಡೋಣ ಏನು ಮಾಡ್ತಾನೆ ಅಂತ. ಗೈಸ್ ಟ್ರೈಯೂ ಮಾಡ್ತಾ ಇಲ್ಲ, ಆಗಲ್ಲ ಆಗಲ್ಲ ಅಂತ ಹೇಳ್ತಾ ಇದ್ದಾನೆ.
ರೆಗ್ಯುಲರ್ ಫಿಟ್ ಇಷ್ಟ ಆಗಲ್ಲ ನನಗೆ, ಟೇಪರ್ಡ್ ಫಿಟ್ ಇಲ್ಲ.
ನಿಂಗೆ ನೋಡಿ
ನಾನೇನು ಮಾಡಲಿ? ಅದೇನು ಮನ್ಸಲ್ಲಿ ಏನು ಬೇಡ್ಕೊತಾ ಇದೆಯೋ ಯಾರಿಗೆ ಗೊತ್ತು.
ಲೋ,
ಹಾಂ ನೋಡಿ, ಗಿಫ್ಟ್ ಮಾಡೋರ ಲಕ್ಷಣ ಇದು.
ನೀನಂತೂ ತಗೊಳಲ್ಲ, ನಾನಾದ್ರೂ ನೋಡ್ತೀನಿ ಬಿಡು.
ಈ ಥರ ರೆಡ್ ಕಲರ್ ಸೇಲ್ ಸ್ಟಿಕ್ಕರ್ಸು ಇವಳಿಗೆ ಬಾ ಬಾ ಅಂತ ಕರೀತಿರ್ತಾರೆ ಅನ್ಸುತ್ತೆ ಗೈಸ್. ಪಾಪ ಯಾವುದು ಫಿಟ್ ಆಗ್ತಿಲ್ವಂತೆ, ಬೇಜಾರು ಮಾಡ್ಕೊತಾ ಇದ್ದಾಳೆ. ನೀನು ಇನ್ನು ಮೆಟರ್ನಿಟಿ ಸ್ಟೋರ್ಸ್ಗೆ ಹೋಗ್ಬೇಕು, ಮದರ್ ಸ್ಟೋರ್ಸಾ ಏನಂತಾರೆ ಅದಕ್ಕೆ. ಸ್ವಾಮಿ ಕಾರ್ಯಕ್ಕೆ ಅಂತ ಬಂದು ಸ್ವಕಾರ್ಯ ಮಾಡಿಕೊಂಡು ಹೋಗ್ತಾವಳೆ ನೋಡಿ ಗೈಸ್. ಹಾಂ, ಗಿಫ್ಟ್ ಮಾಡೋರ್ ಲಕ್ಷಣ ಇದು. ಕೊಡು ಬ್ಯಾಗ್ ಹಾಕೋತೀನಿ. ಸ್ಕೋರ್ ಬಂದು ರಶ್ಮಿ 1 ಅಭಿ 0.
ನೀನ್ ತಗೊಳ್ಳಿಲ್ಲ ಅಂದ್ರೆ ಅದು ನನ್ ತಪ್ಪಾ?
ಇಲ್ಲ ಇಲ್ಲ, ನಂದಿನ್ನೂ ಸ್ಟಾರ್ಟ್ ಆಗಿಲ್ಲ.
ಈಗ ನೆಕ್ಸ್ಟ್ ಸ್ಟೋರ್ಗೆ ಹೋಗ್ತಾ ಇದೀವಿ, ಸೂಪರ್ ಡ್ರೈಗೆ. ನೋಡೋಣ ಇಲ್ಲೇನಾದ್ರೂ ತಗೋತಾನ ಅಂತ. ಇದು ತಗೊಳ್ಳೋ, ಚೆನ್ನಾಗಿದೆ ಶರ್ಟು,
ಹೌದು ಹುಲಿಯ.
ಚೆನ್ನಾಗಿದೆ. ಗೈಸ್ ಫೈನಲಿ ನಾನೇ ಒಂದು ಟೀ ಶರ್ಟ್ ಸೆಲೆಕ್ಟ್ ಮಾಡಿ ಕೊಟ್ಟಿದ್ದೀನಿ ಟ್ರೈ ಮಾಡೋಕ್ಕೆ, ನೋಡೋಣ. ಚೆನ್ನಾಗಿ ಕಾಣಿಸ್ತಾ ಇದೆ.
ಹೌದಾ? ಸೈಜು ಕರೆಕ್ಟ್ ಇದೆ ಅಲ್ವಾ?
ಹೌದು, ಪರ್ಫೆಕ್ಟ್.
ತಗೊಳ್ಳಾ?
ಈ ಕಲರ್ ಸೂಟು ಆಗುತ್ತೆ ನಿಮಗೆ, ತಗೋಬೋದು.
ಸೊ ಸ್ಕೋರ್ ಬಂದು 1-1.
ಯಾ, ಎರಡು ತಗೋತಾ ಇದ್ದಾನೆ.
ಎರಡು ತಗೊಂಡ್ರೆ ಆಫರ್ ಅಂತ guys. I am saving you some money by buying two.
ಹಾಂ ಹೌದೌದು. ಸೊ ಹೌದು, ನನಗೂ ಇಷ್ಟ ಆಯ್ತು ಈ ಕಲರ್.
ಇದು ತಗೋತೀನಿ, ಚೆನ್ನಾಗಿದೆ.
ಸೊ ಅಬಿಟ್ಟು ರಶ್ಮಿ 1. ಗೈಸ್ ಅಡಿಡಾಸಿಗೆ ಬಂದಿದ್ವೋ, ಇದೊಂದು ಶೂ ಇವ್ನಿಗೆ ಇಷ್ಟ ಆಗಿದೆ, ಚೆನ್ನಾಗೂ ಇದೆ. ಆದರೆ ತಗೋ ಅಂದರೆ ತಗೋತಿಲ್ಲ.
ಜಾತ್ರೆ ಜಾತ್ರೆ ಅಂತ ಇಷ್ಟೊತ್ತು ಅಂದ್ಬಿಟ್ಟು
ಇಲ್ಲ ಚೆನ್ನಾಗಿದೆ, ನಿಂಗೆ ಇಷ್ಟ ಆದರೆ ನಾನು ತಗೋ ಅಂತ ಹೇಳಿದೆ ಅಲ್ವಾ ನಾನು, ತಗೋ.
ಚೆನ್ನಾಗಿದೆ. I will think about it.
ನಾನು ಹೇಳಲಿಲ್ವಾ ಜಾತ್ರೆ ಅಂತ?
ಜಾತ್ರೆನೇ ಅಲ್ವಾ?
ಅದೇ ನಿಂಗೆ ಇಷ್ಟ ಆದರೆ ತಗೋ.
ಒಂಥರ ಚೆನ್ನಾಗಿದೆ, ಆದರೆ ಅಟೆನ್ಷನ್ ಗ್ರಾಬಿಂಗ್.
ಹೌದು, ತಗೋ, ಏನಿಲ್ಲ.
ಬೇಡ, ನೀನು ಜಾತ್ರೆ ಅಂತ ಅಂದ್ಬಿಟ್ಟಲ್ಲ, ನನಗೆ ಇವಾಗ ಅದು ಜಾತ್ರೆ ಜಾತ್ರೆ ಅಂತಲೇ ಅನ್ನಿಸ್ತಾ ಇರುತ್ತೆ. ನನ್ನ ಕಾನ್ಫಿಡೆನ್ಸ್ ಲೆವೆಲ್ ಹಾಳು ಮಾಡಿಬಿಟ್ಟೆ ನೀನು.
ಆ್ಯಕ್ಚುಲಿ ಸ್ಟೋರಿ ಹಾಕಿದೀನಿ, ನೋಡೋಣ ನಿನ್ನ ಫಾಲೋವರ್ಸ್ ಏನಂತಾರೆ ಅಂತ.
ಹೌದಾ?
ಹೌದು, ಎಲ್ಲ ನೋಡ್ಕೊಂಡು ಎಲ್ಲರೂ ಓಕೆ ಅಂತಂದ್ರೆ, ಚೆನ್ನಾಗಿದೆ ಅಂತಂದ್ರೆ ತಗೊಳ್ಳೋಣ ಬಂದು.
ತಗೊಳ್ಳೋ. ಹೌದಾ? ಓಕೆ.
ತುಂಬ ಕೆಟ್ಟದಾಗೇನಿಲ್ಲ, ತಗೋಬೋದು. ಕಲರ್ ಸ್ವಲ್ಪ ವಿಯರ್ಡ್ ಇದೆ ಅಷ್ಟೇ.
ಕಲರ್ ಸ್ವಲ್ಪ ವಿಯರ್ಡ್ ಇದೆ, ಸೈಜು, ಫಿಟ್ಟು, ಕಂಫರ್ಟು ಎಲ್ಲ ಚೆನ್ನಾಗಿದೆ.
ಹೌದು ಹೌದು. ಗೈಸ್, ಈ ಶೂ ನೋಡ್ತಾ ಇದ್ದಾನೆ ಇವಾಗ ಪೂಮಾಲಿ. ಚೆನ್ನಾಗಂತೂ ಅನ್ನಿಸ್ತಾ ಇದೆ ನನಗೆ. ಆದರೆ ಇವನು ಯಾಕೋ ಕನ್ಫ್ಯೂಸ್ಡ್ ಆಗಿದ್ದಾನೆ. ಸೊ ಒಂದ್ಸಲಿ ನೈಕಿಲ್ ನೋಡ್ಕೊಂಡ್ ಬರೋಣ, ಆಮೇಲೆ ನೋಡೋಣ. ಅಲ್ಲಿ ಯಾವುದು ಸಿಗಲ್ಲ ಅಂದ್ರೆ ಇದನ್ನೇ ತಗೊಳ್ಳೋಣ ಅಂತ ಅನ್ಕೊಂಡಿದೀವಿ. ಯಾವಾಗ ಬಂದರೂ ಹಿಂಗೆ ಜನ, ಅಯ್ಯಪ್ಪ. ಇವನೆಲ್ಲೋದ ಅವಳು. 1000 ಶೂಸ್ ಇದೆ ಇಲ್ಲಂತೂ. ಯಾವ್ದು ನೋಡಿದ್ರು ಜಾತ್ರೆ ಅನ್ಸುತ್ತೆ. ಅಂದ್ರೆ
ತಗೋಬಿಡ್ಲಾ ಸುಮ್ಮನೆ?
ಸಕ್ಕದಾಗಿದೆ, ಬೆಸ್ಟ್.
ಹ್ಞೂ, ತಲೆ ಕೆಟ್ರೆ ತಗೊಂಡೋಗ್ಬಿಡ್ತೀನಿ. ನಿನ್ನ ಜೊತೆನೇ ಅಲ್ವಾ ಓಡಾಡೋದು, ಇವಳಿಗೇನು ಬಂತು ಅಂದ್ಬಿಟ್ಟು.
ನಾನು ಇವನ್ ಯಾರೋ ನಂಗೆ ಗೊತ್ತಿಲ್ಲ ಅಂತೀನಿ. ಗೈಸ್, ಕೊಡ್ಸು ಕೊಡ್ಸು ಅಂತ ಕೇಳೋದಲ್ಲ, ನಾನು ಕೊಡಿಸ್ದಾಗ ತಗೊಳಕ್ಕೂ ಪುಣ್ಯ ಮಾಡಿರ್ಬೇಕು. ನೈಕಿಲ್ ಏನು ಸಿಗ್ಲಿಲ್ವಾ, ನಾನು ವಾಪಸ್ ಪೂಮಾಗ ಹೋಗಿ ಯಾವಾಗ ನೋಡಿದ್ ಗ್ರೇ ಶೂಸೇ ತಗೊಳ್ಳೋಣ ಅಂತಂದ್ರೆ ಬೇಡ ನನಗೆ ಅಂತ ಇದ್ದಾನೆ ಇವಾಗ.
ನಂಗೆ ಪೂಮಾ ತಗೊಳಕ್ಕೆ ಇಷ್ಟ ಇರಲಿಲ್ಲ ಗೈ, ಸುಮ್ಮನೆ ಏನಕ್ಕೆ ತಗೊಳ್ಳಿ.
ಚೆನ್ನಾಗಿತ್ತು ಆದ್ರೆ ಅದನ್ನು.
ಚೆನ್ನಾಗಿತ್ತು, ಬಟ್ ನಾನು ಅದೇ ಥರದ್ದು ನೈಕಿಲ್ಲ, ಅದೇ ಆನ್ಲೈನ್ ಮಾತ್ರ ಇವಳಿಗೆ ನೆಕ್ಸ್ಟ್ ಅಂಗಡಿಲಿ ತೋರಿಸಿದೆ, ಅದು ಆನ್ಲೈನ್ ಮಾತ್ರ ಸಿಗುತ್ತೆ. ನಂಗೆ ಆ ಶೂ ಇಷ್ಟ. ಆನ್ಲೈನ್ ಆರ್ಡರ್ ಮಾಡ್ತೀನಿ ಬಿಡು, ಆನ್ಲೈನ್ ನೀನೇ ಪೇಮೆಂಟ್ ಮಾಡುವಂತೆ.
ಸೊ ಶೂಸ್ ತಗೋತಿಲ್ಲ. ಆಯ್ತು ಆಯ್ತು, ನೋಡೋಣ ಇವನ್ ಮಾಡಿದಾಗ ಆದಾಗ.
ಊಟದ ಟೈಮ್ ಆಗೋಗಿತ್ತು ಅಂತಂದ್ಬಿಟ್ಟು ಇವಾಗ ಊಟ ಮಾಡಕ್ಕೆ ಬಂದಿದ್ದೇವೆ.
ಯಾ, ಶವರ್ಮಾ ತಿಂತಾ ಇದ್ದೀವಿ.
ಇದಾದಮೇಲೆ ಸೆಕೆಂಡ್ ರೌಂಡ್ ಶಾಪಿಂಗ್ ಸ್ಟಾರ್ಟ್ ಮಾಡೋಣ.
ಯಾ,
ನಂದು ಅಂಗಡಿಗಳೆಲ್ಲ ಆಗೇ ಹೋಯ್ತಪ್ಪ, ಏನು ತಗೊಳ್ಳೋದು ಅಂತಲೇ ಗೊತ್ತಿಲ್ಲ.
ಹೌದು, ಇನ್ನು ನಂದಷ್ಟೇ ಉಳ್ದಿರೋದು.
ನೋಡೋಣ, ಲಿಂಟಲ್ ಚಾಕ್ಲೇಟ್ ಸಾರು ತಗೋತೀನಿ ಕೊನೆಗೆ.
Let's see. ನಾನು ಶವರ್ಮಾ ಅನ್ಕೊಂಡೆ, ಇದೇನೋ ಬೇರೆ ಥರ ರೋಲ್ ಅಂತೆ. ಚೆನ್ನಾಗಿ ಕಾಣಿಸ್ತದೆ ನೋಡೋಕ್ಕೆ, ಸೈಜು ಚೆನ್ನಾಗಿದೆ.
ಚೆನ್ನಾಗಿದೆ.
ರೋಲ್ ಅಂತೂ ಸಕ್ಕತ್ತಾಗಿದೆ. ನಾವು ಇಷ್ಟು ದಿನ ಆ ಪಕ್ಕದ ಅಂಗಡಿಲಿ ಚೈನೀಸ್ ತಿನ್ನಕ್ಕೆ ಬರ್ತಾ ಇದ್ವು, ಇವತ್ತು ಫಸ್ಟ್ ಟೈಮ್ ಬಂದಿದೀವಿ. ತುಂಬಾ ಇಷ್ಟ ಆಯ್ತು, ಇನ್ಮೇಲೆ ಇಲ್ಲೇ ಬರ್ತೀವಿ ಅನ್ಸುತ್ತೆ.
ಬಂದಾಗಲೆಲ್ಲ ಏನೋ ಅಲ್ಲಿಗೆ ಹೋಗ್ಬಿಡ್ತಿದ್ವಿ, ಬಟ್ ಸಕ್ಕತ್ತಾಗಿದೆ ಅಲ್ವಾ?
ಹೌದು, ತುಂಬಾ ಚೆನ್ನಾಗಿದೆ. ಗೈಸ್, ಸಾಹೇಬ್ರಾಗ್ಲೇ ಗಿವ್ ಅಪ್ ಮಾಡ್ಬಿಟ್ಟಿದ್ದಾರೆ. ಊಟ ಆದ್ಮೇಲೆ ಯಾವ ಅಂಗಡಿಗೆ ಹೋಗೋಣ ಅಂದ್ರೂ ಬೇಡ ಬೇಡ ಅಂತ ಇದ್ದಾರೆ.
ಈ ಸಲ ಬಿಟ್ಕೊಟ್ಟಿದ್ದೀನಿ ನಿನಗೆ.
ನನಗೇನ್ ಬೇಕಿಲ್ವಲ್ಲ ನೀನ್ ಬಿಟ್ಕೊಡೋದು, ನಾನು ಕೇಳೂ ಇಲ್ಲ ನಿಂಗೆ ಬಿಟ್ಕೊಡು ಅಂತ.
ನನಗೇನು ಬೇಡ ಇವತ್ತು. ನಾನು ಡಿಸೈಡ್, ಇವನ್ಯಾರೇ ನಂತರನೇ ಬಟ್ಟೆ ಹಾಕೊಂಡು ಬರ್ತಾವನೆ.
ಹೌದು ಹೌದು, ನೋಡಕ್ ನಿಂತ
ಹಾಂ, ಇಬ್ರು ಟ್ವಿನ್ಸ್ ಅಲ್ಲೇ ಹಿಂದೆ ಹೋಯ್ತಾನೆ ಬಿಡು, ಇವಾಗ ನೋಡ್ತಾನೆ
ಬಿಟ್ಕೊಟ್.
ಜೆರಾಕ್ಸ್ ಅನ್ಲ ಅವನಿಗೆ ಹೋಗ್ಬಿಟ್ಟು.
ನ್ಯೂ ಬ್ಯಾಲೆನ್ಸ್ ತೆಗ್ದಿಲ್ಲ ಸ್ಟೋರ್.
ಇವ್ನು ಎಲ್ಲೂ ಹೋಗಲ್ಲ ಗೈಸ್, ಇನ್ನು ಮುಗೀತು.
ಇಲ್ಲ, ಓಪನಿಂಗ್ ಸೂನ್ ಇವರು. ಇನ್ನು ನಾನೇನು ತಗೊಳ್ಳಲ್ಲ, ಹೇಳ್ಬಿಡ್ತೀನಿ.
ಹಾಂ, ನಂಗೆ ಗೊತ್ತಿತ್ತು.
ನನಗೆ ಒಂದಷ್ಟು ಚಾಕ್ಲೇಟ್ಸ್ ತಗೋತೀನಿ ಅಷ್ಟೇ.
ನಾನು ನಿಮಗೆ ಹೊರಡುವಾಗಲೇ
ಕೊರಗ್ತಾ ಇರ್ತಾರೆ ಗೈಸ್, ಏನೂ ಮಾಡೋಕ್ಕಾಗಲ್ಲ.
ಸ್ಟಾರ್ಟ್ ಮಾಡುವಾಗಲೇ ಹೇಳ್ದೆ ಇವನೇನು ತಗೊಳ್ಳಲ್ಲ ಅಂತ.
ಎರಡು ಟೀ ಶರ್ಟ್ ಕೊಡಿಸ್ದಲ್ಲ, ಸಾಕು ಬಿಡು, ಸಾಕು.
ಅಷ್ಟೇ ಅಷ್ಟೇ.
ಯಾಕೆ ನಗ್ತೀಯಾ? ನಿನಗೆ ಗೊತ್ತು ತಾನೇ ನಾನು ಹೆಂಗೆ ಅಂತ. ಹಾಂ,
ನಾನು ಎರಡು ಟೀ ಶರ್ಟ್ ತಗೊಂಡವ್ರೆಲ್ಲ ನಂಗೆ ಖುಷಿ ಪಡ್ಬೇಕು ಇವಾಗ.
ಎಷ್ಟು ಜನಕ್ಕೆ ಸಿಗ್ತಾರೆ ಹೇಳೋ ಈ ಥರ?
ಗೈಸ್, ಲಿಂಟಲ್ಲಿ ಐಸ್ ಕ್ರೀಮ್ ಓಪನ್ ಮಾಡಿದ್ದಾರೆ ಮತ್ತೆ. ಆದರೆ ಎಷ್ಟು ಜನ ಇದ್ದಾರೆ ಕ್ಯೂ ಅಲ್ಲಿ ಅಂದರೆ, ಓ ಮೈ ಗಾಡ್. ಒಂದು ಹೌದು, ಒಂದು 45 ಮಿನಿಟ್ಸ್ ಬೇಕನ್ಸುತ್ತೆ ಐಸ್ ಕ್ರೀಮ್ ತಗೊಳಕ್ಕೆ.
ಮುಸ್ತಫಾ ಮುಸ್ತಫಾ ನೆನಪಾಗ್ತಾವ್ ನನಗೆ.
ನೋಡೋಣ, ಲಾಸ್ಟ್ ಟೈಮ್ ಇದ್ರೆ ಹೋಗೋಣ.
ಬರೀ ಈ ಟೈಮ್ ಸಮ್ಮರಲ್ಲಿ ಮಾತ್ರ ಇವರು ಐಸ್ ಕ್ರೀಮ್.
ಹೌದು, ತುಂಬ ಒಂದು ವರ್ಷ ಆಯ್ತಲ್ವ ನಾವು ತಿಂದು.
ಲಾಸ್ಟ್ ಇಯರ್ ಈ ಟೈಮಿಗೆ ತಿಂದಿದ್ದ.
ನೈಸ್.
ಗೈಸ್, ನನ್ನ ಶಾಪಿಂಗ್ ನಿಲ್ಲಿಸಿ ರಶ್ಮಿತ್ ಸ್ಟಾರ್ಟ್ ಮಾಡಿದ್ದೀವಿ ಇವಾಗ. ವಿಂಡಿಕ್ಲರ್ಡ್ ಕೊಟ್ಬಿಟ್ಟೆ ನಾನು. ಏನು ತಗೊಂಡ್ರವ? ನನ್ಗೆ ತಲೆನೋವು ಬಂದ್ಬಿಡ್ತು ಅಂಗಡಿ ಒಳಗಡೆ, ಅದಕ್ಕೆ ಬಂದ್ಬಿಟ್ಟೆ. ಬರೀ ಪರ್ಫ್ಯೂಮ್ ವಾಸನೆ ಅಂಗಡಿಯೆಲ್ಲ.
ಗೈಸ್, 6 ಗಂಟೆ ಆಗಕ್ಕೆ ಬಂತು. ಮೆಡ್ಸಿಂಗಲ್ಲಿರೋ ಆಲ್ಮೋಸ್ಟ್ ಎಲ್ಲ ಸ್ಟೋರ್ಸು ನೋಡ್ಬಿಟ್ಟಿದ್ದೀವಿ. ನಾನು ಒಂದಷ್ಟು ಬ್ಯಾಕ್ ಸ್ಟೋರ್ಸ್ಗೆ ಹೋಗಿದ್ದೆ, ನನಗೇನು ತಗೊಳಕ್ ಬಿಡಲಿಲ್ಲ.
ಏನು ಸಿಗ್ಲಿಲ್ಲ ನಿನಗೆ.
ನಾನು
ಪ್ರತಿ ಸಾರಿ ಹೋಯ್ತಾಳೆ ಅದೇ ಅಂಗಡಿಗೆ.
ಇವನಿಗೆ ಬರ್ಕಿನ್ ಸ್ಟಾಕ್ಸ್ ಕರ್ಕೊಂಡು ಹೋಗಿದ್ದೆ. 1 ಅವರ್ ಟೈಮ್ ಸ್ಪೆಂಡ್ ಮಾಡ್ದ, ಅದು ನೋಡ್ತೀನಿ ಇದು ನೋಡ್ತೀನಿ ಅಂತ ಏನೂ ತಗೊಳ್ಳಿಲ್ಲ.
ಏನು ಮಾಡೋದು, ಸೈಜ್ ಫಿಟ್ ಆಗಿರೋದ್ರಲ್ಲಿ ಕಲರ್ ಇಲ್ಲ, ಕಲರ್ ಇರೋದ್ರಲ್ಲಿ ಸೈಜ್ ಇಲ್ಲ.
ಇವನಿಗೆ ಒಟ್ಟು ಏನೂ ಇಷ್ಟ ಆಗಲ್ಲ, ಸೊ ತಗೊಳ್ಳಿಲ್ಲ.
ನನಗೆ ಈ ಥರ ಪ್ರೆಷರ್ ಹಾಕ್ಬಾರ್ದು, ಶಾಪಿಂಗ್ ಮಾಡು ಶಾಪಿಂಗ್ ಮಾಡು ಶಾಪಿಂಗ್ ಮಾಡು ಅಂತ. ನಂಗೆ ಬೇಕು ಅಂತ ಅನ್ಸ್ದಾಗ ತಗೋಬೇಕು.
ನೋಡ್ತೀನಿ ಅದು ಯಾವಾಗ ತಗೋತೀಯ ಅಂತ. ಕೊಡಿಸ್ತೀನಿ ಅಂದ್ರೂ ತಗೊಳ್ಳಲ್ಲ.
ಇವಾಗ ಆನ್ಲೈನ್ ಆರ್ಡ್ರ್ ಮಾಡೋಕ್ಕೆಲ್ಲ ತೊಗೊಂಡು ಬಂದಿದ್ದೀನಿ ಪ್ರಾಡಕ್ಟ್ ಡೀಟೇಲ್ಸು.
ಹ್ಮ್ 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 ನೋಡ್ತೀನಿ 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 ಅದು ಏನು ಮಾಡ್ತೀಯ ಅಂತ.
ಮನೆಗೆ ಹೋಗ್ಬಿಟ್ಟು ಕೂತ್ಕೊಂಡು ಆರ್ಡ್ರ್ ಮಾಡ್ತೀನಿ. ನೋಡು, ತಗೋ, ತಗೊಡು, ತಗೋ ಅಲ್ಲ. ಆದರೂ ಗೈಸ್, ನನಗಿಂತ ಜಾಸ್ತಿ ಇವಳೇ ಶಾಪಿಂಗ್ ಮಾಡ್ಕೊಂಡ್ಲತ್ಲಾಗ ನನ್ನ ಹೆಸರಲ್ಲಿ.
ಏನಿಲ್ಲ,
ಹಾಂ, ಈಕ್ವಲ್ ಈಕ್ವಲ್ ಅನ್ಕೋ.
ಇಲ್ಲ, ನಾನು ಒಂದು ಶೂ ತಗೊಳಕಿದೆ, ಅದನ್ನ ತಗೊಂಡ್ರೆ ನಾನು ಜಾಸ್ತಿ ಆಗ್ಬಿಡ್ತು ಇವಾಗ. ಸೊ ನಾನು ಯೋಚನೆ ಮಾಡ್ತಾ ಇದೀನಿ ತಗೊಳ್ಳಾ ಬೇಡವಾ ಅಂತ.
ತಗೋ ತಗೋ, ಚೆನ್ನಾಗಿದೆ, ಕೊಡಿಸ್ತೀನಿ ಬಾ, ನಾನೇನೆ ಇರಲಿ.
ನೀನೇನು ಕೊಡ್ಸೋದು ಬೇಡ ನನಗೆ, ಇವತ್ತು ನಾನೇ ತಗೋತೀನಿ. ಆಮೇಲೆ ನನಗೆ ಕೊಡ್ಸಕ್ಕೇನು ಕರ್ಕೊಂಡು ಹೋಗ್ಬಿಟ್ಟು ಎಲ್ಲ ಅವಳು ತಗಸ್ಕೊಂಡ್ಲು ಅಂತ ಅಂದ್ಬಿಡ್ತಾನೆ.
ಇಲ್ಲ ಇಲ್ಲ, ನಾನೇ ಕೊಡಿಸ್ತೀನಿ ನಿನಗೆ.
ಏ ಬರ್ತಾನೆ ಇಲ್ಲ ಇದು,
ಕರೆಕ್ಟಾಗೈತಾ ಇದು ಸೈಜು?
ನೋಡ್ತಾ ಇದೀನಿ.
ನೋಡಿ ಗೈಸ್, ಅದೇ ಸ್ಟೈಲಲ್ಲಿ ಬ್ಲ್ಯಾಕ್ ಇತ್ತು, ಈಗ ಈ ಕಲರ್ ತಗೋತಾವಳೆ. ಸೇಮ್ ಬ್ರ್ಯಾಂಡ್ ಸೇಮ್ ಸ್ಟೈಲ್. ಹೆಂಗೆ?
ಕರೆಕ್ಟಾಗಿದೆ ಅನ್ನಿಸ್ತಾ ಇದೆ
ಹೌದಾ? ತಗೊಳ್ಳೋಣ ಹಂಗಾದ್ರೆ.
ಅಲ್ವಾ?
ಹ್ಞೂ,
ಲಿಂಟಿಗೆ ಬಂದಿದ್ದೀವಿ ಚಾಕ್ಲೇಟ್ಸ್ ತಗೊಳ್ಳೋಣ ಅಂತ. ಇದೊಂದೇ ನೋಡಿ ಇವ್ನು ಖುಷಿಯಾಗಿ ತಗೋತಾ ಇರೋದು, ತರಲೆ ಮಾಡಿದೆ.
ರಶ್ಮಿ ಗಿಫ್ಟು ನನ್ನ ಬರ್ತ್ಡೇಗೆ ಇದಾನೆ.
ನಿಂಗೂ ಅದೇ ಇಷ್ಟ, ನಾನೇನು ಮಾಡಲಿ?
ನೋಡಿ, ಇದನ್ನ ನೀನೇನು ಫೋರ್ಸ್ ಮಾಡೋದೇ ಬೇಡ, ನಾನೇ ಖುಷಿಯಾಗಿ ತಗೊಂಡೆ.
ಹೌದು, ಇದು ತಗೋತ್ಯಾ?
ಏ ಚೆನ್ನಾಗಿರ್ಲಿಲ್ಲ ಇದು ಲಾಸ್ಟ್ ಟೈಮ್.
ಮನೇಲೇ ಒಂದು ಸ್ವಲ್ಪ ಇದೆಯಾ ಇಲ್ಲ ಇದು?
ಹೌದು.
ಎಷ್ಟು ಥರ ಚಾಕ್ಲೇಟ್ಸ್ ಇದೆ ನೋಡಿ. ಓ ಮೈ ಗಾಡ್. ಸೊ ನಾವು ಒಂದಿಷ್ಟು ಅಸಾರ್ಟೆಡ್ ಚಾಕ್ಲೇಟ್ಸ್ ತಗೋತಾ ಇದ್ದೀವಿ.
ಇನ್ಯಾವ್ದು ಬೇಕು?
ಇದು ಪಿಸ್ತಾ ತಗೊಂಡಾ?
ಆರೆಂಜ್ ತೊಗೊಂಡೆ, ಪಿಸ್ತಾ ತೊಗೊಂಡೆ.
ಅದು
ಏ ಅದು ಇದು ಶ್ಯಾಂಪೇನ್ ನಂಗೆ ಇಷ್ಟ ಆಗಲ್ಲ ಅದು.
ಓಕೆ. ನಂಗೆ ಈ ಚಾಕ್ಲೇಟ್ ಕಲೆಕ್ಷನ್ ತುಂಬ ಇಷ್ಟ. ಡಾರ್ಕ್ ಚಾಕ್ಲೇಟ್ಸ್ ಅಂತೂ ಸಕ್ಕತ್ತಾಗಿರುತ್ತೆ ಲಿಂಟಲ್ಲಿ. ಈ ಚಾಕ್ಲೇಟು ನಾವು ಜರ್ಮನಿಗೆ ಬಂದಾಗ 3.5 ಇತ್ತು, ಇವಾಗ 5.59 ಆಗಿದೆ.
Inflation inflation.
Guys, ice ಕ್ರೀಮ್ಗೆ ಲೈನಲ್ಲಿ ನಿಂತಿದ್ದೀವಿ. ಎಷ್ಟು ದೊಡ್ಡದಿದೆ ನೋಡಿ ಲೈನ್, ಬಾಲು ಥರ ಇನ್ನೂ ಬೆಳಿತಾನೇ ಇದೆ. ಎಷ್ಟೊತ್ತಾಗುತ್ತಾ ಇವತ್ತು ಮನೆಗೆ ಹೋಗೋದು? ಹೋಗೋಷ್ಟು ಐಸ್ ಕ್ರೀಮ್ ಖಾಲಿ ಆಗಲಿಲ್ಲ ಅಂದ್ರೆ ಸಾಕು.
ಇಲ್ಲ ಇಲ್ಲ, ದುಡ್ಡು ಕೊಟ್ಬಿಟ್ಟಿದ್ದೀನಿ ಆಗ್ಲೇನೆ. ಸೊ ಕೊಡ್ಲೇಬೇಕು ಅವನು, ಇಲ್ಲ ಜಗಳ ಮಾಡ್ಬಿಡ್ತೀನಿ, ಏನಕ್ಕೆ ಇಸ್ಕೊಂಡೆ ದುಡ್ಡು ಅಂತ.
ಹೌದಾ? ಫೈನಲ್ಲಿ ಐಸ್ ಕ್ರೀಮ್ ತಗೊಂಡು ಹೊರಗಡೆ ಬರೋಷ್ಟರಲ್ಲಿ 7 o'clock ಆಗಿದೆ ಇವಾಗ. ತಿನ್ಕೊಂಡು.
7 ಗಂಟೆ ಆದ್ರೂ ಬಿಸಿಲು ಹೆಂಗೆ ಹೊಡಿತೈತೆ ನೋಡಿ. 9 ಗಂಟೆ ಆಯ್ತೈತೆ ಇವಾಗ ಕತ್ಲೆ ಆಗೋದು.
ಹೌದು, ಆದ್ರೆ ಕ್ಯೂ ಮಾತ್ರ ಒಳ್ಳೆ ಮುಸ್ತಫಾ ಇತ್ತು ಇವತ್ತು. ಸುಮಾರು 45 ಮಿನಿಟ್ಸ್ ಹಿಡಿತು ಅನ್ಸುತ್ತಲ್ವಾ ಇವತ್ತು?
ಹಾಫ್ ಆನ್ ಅವರ್ ನಿಂತಿದ್ದೀವಿ.
ಹೌದು, ಆದ್ರೆ ಸಕ್ಕತ್ತಾಗಿರುತ್ತೆ ಇಲ್ಲಿ ಐಸ್ ಕ್ರೀಮ್ ಅಂತೂ
ವರ್ಷದಲ್ಲಿ ಒಂದು 3 ತಿಂಗಳು ಸಿಗುತ್ತೆ ಅಷ್ಟೇ, 3-4 ತಿಂಗಳು.
ಸೀಸನಲ್ಲು. ಸೊ ಓವರ್ ಆಲ್ ತುಂಬಾ ಏನ್ ಶಾಪಿಂಗ್ ಮಾಡ್ಲಿಲ್ಲ ಇವತ್ತು. ಪಾಪ ಅಭಿಗೆ ಟೈಮ್ ಚೆನ್ನಾಗಿಲ್ಲ. ನಾನು ಕೊಡ್ಸ್ತೀನಿ ಅಂದ್ರೆ ಏನೂ ತಗೊಳಕ್ಕಾಗ್ಲಿಲ್ಲ. ಅಭಿ ಒಂದೇ ಟೀ ಶರ್ಟ್ ತಗೊಂಡ ಅಷ್ಟೇ. ಆದ್ರೆ ಟೀ ಶರ್ಟ್ ಖರ್ಚು ಮಾಡಿದ್ದಕ್ಕೆ ಎರಡರಷ್ಟು ಬರೀ ಲಿಂಟಲ್ಲೇ ಖರ್ಚು ಮಾಡಿದ್ದಾನೆ. ಒಂದಷ್ಟು ಚಾಕ್ಲೇಟ್ಸ್ ತಗೊಂಡಿದ್ದಾನೆ ತಿನ್ನಕ್ಕೆ. ಅದನ್ ಬಿಟ್ರೆ ನಾನು ಒಂದೆರಡು ಡ್ರೆಸ್ ತಗೊಂಡೆ. ಇನ್ನೇನ್ ತಗೊಂಡೆ ನಾನು? ಒಂದ್ ಶೂಸ್ ತಗೊಂಡೆ, ಮತ್ತೆ ಒಂದ್ ಸ್ವಲ್ಪ ಮೇಕಪ್ ತಗೊಂಡೆ.
ಒಟ್ನಲ್ಲಿ ನನ್ಕಿಂತ ಜಾಸ್ತಿ ಎಲ್ಲ ಸೋರೋಯ್ತೈತೆ ಗೈಸ್.
ಯಾ, ಬೇಗ ಮೆಲ್ಟ್ ಆಗೋಗ್ತಾ ಇದೆ. ಸೊ ನಾವು ಬೇಗ ಬೇಗ ಐಸ್ ಕ್ರೀಮ್ ತಿನ್ಕೊಂಡು ಟ್ರೈನ್ ಹಿಡ್ಕೊಂಡು ಮನೆಗೆ ಹೋಗ್ತೀವಿ ಅಷ್ಟೇ ಇವತ್ತಿನ ಪ್ಲಾನು.
ಹೆಂಗಿತ್ತು ನನ್ನ ಬರ್ತ್ಡೇ ಶಾಪಿಂಗು?
ಯಾ, ಅಂಡ್ ಅಭಿಗೆ ಅಡ್ವಾನ್ಸ್ ಹ್ಯಾಪಿ ಬರ್ಡೇ ನನ್ನ ಕಡೆಯಿಂದ. ಮೋಸ್ಟ್ಲಿ ಈ ವಿಡಿಯೋನ ನಾನು ನಿನ್ನ ಬರ್ಡೇಸ್ ಎಡಿಟ್ ಮಾಡಿ ಬರ್ಡೇ ದಿನಾನೇ ಪೋಸ್ಟ್ ಮಾಡಕ್ಕೆ ಟ್ರೈ ಮಾಡ್ತೀನಿ.
ಹೌದಾ?
ಇವನ್ ಬರ್ಡೇ ಬಂದು May 14. So ನೋಡೋಣ May 14 post ಮಾಡ್ತೀನ ಇಲ್ವಾ ಅಂತ. ಇವತ್ತು May 10, ಇನ್ನೂ 3 ಡೇಸ್ ಇದೆ ನಂಗೆ ಎಡಿಟ್ ಮಾಡೋಕ್ಕೆ. Let's see.
ಯಾ,
ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ನಿಮಗೆ ಅಭಿದು ಬರ್ಡೇ ಶಾಪಿಂಗ್ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಅಭಿ, ನಿಂಗೆ ಇಷ್ಟ ಆಯ್ತಾ?
ಸಖತ್ ಇಷ್ಟ ಆಯ್ತು.
ಯಾ,
ಇದೇ ನಾನು guys, this is original me.
ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಹೇಳಿ. ಇಷ್ಟು ಹೇಳ್ತಾ
ನಾವು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀವಿ.
ಅಲ್ಲಿವರೆಗೂ take care, bye bye. Ice cream melt ಹೋಗ್ತಾ ಇದೆ. See you in our next vlog.
Bye bye.
Bye.